ಯಾವ ಆಟಗಾರನ ಮುಂದೆ ಬ್ಯಾಟಿಂಗ್ ಮಾಡಲು ಇಡೀ ಇಂಗ್ಲೆಂಡ್ ತಂಡ ನಡುಗುತ್ತಿತ್ತೋ, ಇಂದು ಅದೇ ಆಟಗಾರನನ್ನು ಭಾರತದ ಕಣ್ಮುಂದೆ ತಮ್ಮ ದೇಶಕ್ಕೆ ಕರೆದುಕೊಂಡು ಹೋದರು ಬ್ರಿಟಿಷರು. ಈಗ ಈತ ತನ್ನ ಬಾಲಿಂಗ್ ಮೂಲಕ ಸೃಷ್ಟಿಸುತ್ತಿದ್ದಾನೆ ಕೋಲಾಹಲ. ಒಂದೇ ಪಂದ್ಯದಲ್ಲಿ ತೆಗೆದುಕೊಂಡಿದ್ದಾನೆ ಒಂಬತ್ತು ವಿಕೆಟ್. ಎರಡು ವರ್ಷಗಳಿಂದ ಭಾರತ ತಂಡದಲ್ಲಿ ಯಾರೂ ಈತನನ್ನು ಕೇರ್ ಕೂಡ ಮಾಡುತ್ತಿರಲಿಲ್ಲ. ಇದರ ಲಾಭವನ್ನು ಪಡೆದುಕೊಂಡಿತು ಇಂಗ್ಲೆಂಡ್. ಒಂದು ಸಮಯದಲ್ಲಿ ಈತ ಇಲ್ಲದೆ Team India ಒಂದು ಪಂದ್ಯವನ್ನು ಆಡುತ್ತಿರಲಿಲ್ಲ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಮತ್ತು ಯಾರು ಈ ಆಟಗಾರರ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ತಂಡದಲ್ಲಿ ಪ್ರತಿದಿನ ಹೊಸ ಆಟಗಾರರು ಪ್ರವೇಶಿಸುತ್ತಲೇ ಇರುತ್ತಾರೆ ಮತ್ತು ಹೊಸ ಆಟಗಾರರು ಬಂದ ತಕ್ಷಣ ಯಾವುದಾದರೂ ಒಬ್ಬ ಹಳೆಯ ಆಟಗಾರನ ಸ್ಥಾನವನ್ನು ಕಸಿದುಕೊಳ್ಳಲಾಗುತ್ತದೆ. ಮತ್ತು ಅಷ್ಟೇ ಅಲ್ಲದೆ ಬಿಸಿಸಿಐ ಕೆಲವು ಉತ್ತಮ ಆಟಗಾರರನ್ನು ಸಹ ಬಹಳ ಇಗ್ನೋರ್ ಮಾಡುತ್ತದೆ. ಹಾಗೂ ಇದೇ ರೀತಿ ಒಬ್ಬ ಆಟಗಾರನನ್ನು ಬಿಸಿಸಿಐ ನಿರಂತರವಾಗಿ ಇಗ್ನೋರ್ ಮಾಡುತ್ತಾ ಬರುತ್ತಿದೆ ಮತ್ತು ಈತನಿಗೆ ಕಳೆದ ಎರಡು ವರ್ಷಗಳಲ್ಲಿ ಟೀಮ್ ಇಂಡಿಯಾದಲ್ಲಿ ಆಡಲು ಯಾವುದೇ ರೀತಿಯ ಅವಕಾಶವನ್ನು ಕೊಟ್ಟಿಲ್ಲ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರ ಬೇರೆ ಯಾರೂ ಅಲ್ಲ, ಭಾರತದ ಲೆಗ್ ಸ್ಪಿನ್ನರ್ Yuzvendra Chahal. ಇಂಗ್ಲೆಂಡ್ನ ಕೌಂಟಿ ಕ್ರಿಕೆಟ್ ಚಾಂಪಿಯನ್ಶಿಪ್ನಲ್ಲಿ ಚಹಲ್ ನಾರ್ಥ್ಯಾಂಪ್ಟನ್ ಶೈರ್ ತಂಡವನ್ನು ಡರ್ಬಿ ವಿರುದ್ಧದ ಪಂದ್ಯದಲ್ಲಿ ಮುನ್ನಡೆಸಿದ್ದಾರೆ. ಚಹಲ್ ನಲವತ್ತೈದು ರನ್ಗಳಿಗೆ ಐದು ವಿಕೆಟ್ಗಳನ್ನು ಕಬಳಿಸಿದರು. ಇದರಿಂದ ನಾರ್ಥ್ಯಾಂಪ್ಟನ್ ಶೈರ್ ಕೇವಲ ಹದಿನೈದು ರನ್ಗಳಿಗೆ ಡರ್ಬಿಯ ತಂಡದ ಆರು ವಿಕೆಟ್ಗಳನ್ನು ಪಡೆದಿತು. ಇಂಗ್ಲೆಂಡ್ನ ಕೌಂಟಿ ಕ್ರಿಕೆಟ್ ಚಾಂಪಿಯನ್ಶಿಪ್ನಲ್ಲಿ ಡರ್ಬಿ ತಂಡದ ವಿರುದ್ಧ ಐದು ವಿಕೆಟ್ ಪಡೆದು ತಮ್ಮ ತಂಡವಾದ ನಾರ್ಥ್ಯಾಂಪ್ಟನ್ ಶೈರ್ ಅನ್ನು ಪಂದ್ಯದಲ್ಲಿ ಮುನ್ನುಗ್ಗಿಸಿದರು. ಭಾರತಕ್ಕಾಗಿ ಇಲ್ಲಿಯವರೆಗೆ ನೂರ ಐವತ್ತೆರಡು ಅಂತಾರಾಷ್ಟ್ರೀಯ ವಿಕೆಟ್ ಗಳಿಸಿರುವ Yuzvendra Chahal ನಲವತ್ತೈದು ರನ್ ನೀಡುವ ಮೂಲಕ ಐದು ವಿಕೆಟ್ ಪಡೆದುಕೊಂಡರು. ಚಹಲ್ ಈ ಪಂದ್ಯದಲ್ಲಿ ತಮ್ಮ ಮೊದಲ ಶ್ರೇಣಿಯ ಕ್ರಿಕೆಟ್ನಲ್ಲಿ ಪಡೆದ ಮೂರನೇ ಐದು ವಿಕೆಟ್ ಹಾಲ್ ಆಗಿತ್ತು. ಅಷ್ಟೇ ಅಲ್ಲದೆ ಇವರು ಮೊದಲ ಶ್ರೇಣಿಯ ಕ್ರಿಕೆಟ್ನಲ್ಲಿ ನೂರು ವಿಕೆಟ್ಗಳನ್ನು ಕೂಡ ಸಾಧಿಸಿದರು. ಚಹಲ್ ಅವರ ಈ ಪ್ರದರ್ಶನದೊಂದಿಗೆ ನಾರ್ಥ್ಯಾಂಪ್ಟನ್ ಶೈರ್ ಡರ್ಬಿ ತಂಡದ ಕೊನೆಯ ಆರು ವಿಕೆಟ್ಗಳನ್ನು ಕೇವಲ ಹದಿನೈದು ರನ್ಗಳಿಗೆ ಪಡೆದುಕೊಂಡಿತು. ಹಾಗೂ ಬರುತ್ತಿರುವ ವರದಿಗಳ ಪ್ರಕಾರ ಇಂಗ್ಲೆಂಡ್ ತಂಡವು ಚಹಲ್ ಅವರನ್ನು ತಮ್ಮ ತಂಡದಲ್ಲಿ ಸೇರಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತಿದೆ. ಏಕೆಂದರೆ ಅವರ ಬಾಲಿಂಗ್ ಶಕ್ತಿ ಬಹಳ ಪ್ರಶಂಸನೀಯವಾಗಿತ್ತು ಮತ್ತು ಅವರ ಕಾರಣವೇ ಪಂದ್ಯಗಳನ್ನು ನೋಡುವ ಉತ್ಸಾಹ ಕೂಡ ಹೆಚ್ಚಿತ್ತು. ಆದರೆ ಮತ್ತೊಂದು ಕಡೆ ಬಿಸಿಸಿಐ ಚಹಲ್ ನಂತಹ ಒಬ್ಬ ಅದ್ಭುತ ಬಾಲರನ್ನು ನಿರಂತರವಾಗಿ ಇಗ್ನೋರ್ ಮಾಡುತ್ತಿದೆ ಮತ್ತು ಟೀಮ್ ಇಂಡಿಯಾದಲ್ಲಿ ಅವರನ್ನು ಸೇರಿಸಿಕೊಳ್ಳುವ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿಲ್ಲ. ಹಾಗೂ ಅಷ್ಟೇ ಅಲ್ಲದೆ ಶೀಘ್ರದಲ್ಲೇ ಪ್ರಾರಂಭವಾಗಲಿರುವ ಭಾರತ ಮತ್ತು ಬಾಂಗ್ಲಾದೇಶ ನಡುವಿನ ಸರಣಿಯಲ್ಲೂ ಚಹಲ್ ಅವರಿಗೆ ಅವಕಾಶ ಕೊಟ್ಟಿಲ್ಲ. ಸ್ನೇಹಿತರೆ, ನಿಮ್ಮ ಪ್ರಕಾರ ಟೀಮ್ ಇಂಡಿಯಾವನ್ನು ಬಿಟ್ಟು Yuzvendra Chahal ಅವರು ಇಂಗ್ಲೆಂಡ್ ತಂಡವನ್ನು ಸೇರಿಕೊಳ್ಳಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.